ಅದ್ಯಾಕೆ ಅವಾಗಿಂದ ಅತ್ತಾಗಿತ್ತಾಗ ಅತ್ತಾಗಿತ್ತಾಗ ಅಡ್ಡಾಡ್ತಿದ್ಯಾ? ಎಲ್ಲನ ಒಂತ ಕುಕ.
ನಿನ್ಗೆ ಯಾಕಜ್ಜ ಹೊಟ್ಟೆ ನೋವು? ನೀನು ಸುಮ್ಮ ಕೂಕ. ನಾನು ಈಟೊತ್ತಾರು ಹುಡುಗರು ಹೊರಗೆ ಹೋದವ್ರು ಬರ್ಲಿಲ್ಲಲ್ಲಪ್ಪ, ಅಪ್ಪಣಿ ಬರಲಿಲ್ಲ, ಬೇಜಾರು. ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬೇಜಾರಾಗೈತೆ. ನಮ್ಮ ಪಾರ್ಥ ಯಾವಾಗ ಬರ್ತಾನೆ, ಇವಾಗ ಬರ್ತಾನೆ, ಅವಾಗ ಬರ್ತಾನೆ ಅಂತಾನ ಕಾತ್ಕೊಂಡಿದ್ದೀನಿ. ಯಾವಾಗೋ ಫೋನ್ ಮಾಡಿದ್ರು, ಹಿರಿಯೂರು ಇವಾಗ ಬಿಡ್ತಿದ್ದೀವಿ, ಇನ್ನೊಂದು ಗಂಟೆಗೆಲ್ಲ ಬರ್ತೀವಿ ಮನೆಗೆ ಅಂತ. ಆದರೆ ಅವ್ರು ಹಿರಿಯೂರು ಬಿಡ್ತೀವಿ ಅಂತೇಳಿ ಇಲ್ಲಿ 3 ಗಂಟೆ ಆಗ್ತಾ ಬಂತು, ಇನ್ನೂ ಫೋನ್ ಮಾಡಿಲ್ಲ. ಎತ್ತಗೋದ್ರೆ ಏನೋ ನನಗೆ ಭಯವಾಗಲ್ವೇ? ಫೋನ್ ಮಾಡಿದ್ರೆ ಎತ್ಕೊಂತಿಲ್ಲ.
ಎತ್ತಾಗ ಹೋಗ್ತಾರೆ? ಅಲ್ಲಿ ಬಿಟ್ಮೇಲೆ ಎಲ್ಲ ಬಂದಿರ್ತಾರೆ, ಯಾರಾನ ಸಿಕ್ಕಿರ್ತಾರೆ, ದಾರಿಗೆ ಪಾರಿಗೆ ಮಾತಾಡಿಸ್ಕೊಂತಿರ್ತಾರೆ, ಇಲ್ಲ ನಿಧಾನಕ್ಕೆ ಬರ್ತಿರ್ತಾರೆ.
ಏಟ ನಿಧಾನಕ್ಕೆ ಬರ್ತಾರಂದ್ರೆ ಏನು ಈ 30 ಕಿಲೋಮೀಟ್ರ್ 35 ಕಿಲೋಮೀಟ್ರ್ ಬರೋಕೆ ಬೈಕಾಗೆ 3 ಗಂಟೆ ತಗೊಂತಾರೆ ನಜ?
ಮತ್ತು ಇವಾಗ ಏನು ಮಾಡ್ತೀಯೇ? ಅತ್ತಾಗಿತ್ತಾಗ ಅಡ್ಡಾಡಿದ್ರೆ ಅವ್ರೇನಾನ ಬರ್ತಾರೆ?
ಆಗ ನೋಡು, ಹ್ಞೂ ಅವ್ರಿಗೆ 100 ವರ್ಷ ಆಯಸ್ಸು. ಹ್ಞೂ ರವಿನೇ ಫೋನ್ ಮಾಡ್ತಾವನೆ.
ನೀನೇ ಹಂಗೇನೆ ಸುಟ್ಟು ಬೇಕಿನ ಥರ ಆಡ್ತಿರೋದು. ಎತ್ಕೊಂಡು ಅದೇನು ಕೇಳು.
ಹಲೋ, ಎಲ್ಲಿದ್ರಪ್ಪಯ್ಯ? ಫೋನ್ ಮಾಡಿ ಓಟತ್ತಾತು ಹಿರಿಯೂರು ಬಿಡ್ತೀವಿ ಅಂತೇಳಿ ಈಟತ್ತಾರು ಫೋನು ಮಾಡಲಿಲ್ಲ, ಈಟತ್ತಾರು ಮನೆಗೆ ಬರಲಿಲ್ಲ, ಭಯವಾಗೈತೆ. ಅವಾಗಿಂದ ಮಾಡಿದರೆ ಟೊಯ್ ಟೊಯ್ ಅಂತೈತೆ, ಅದೇನೋ ಒಂದು ಅರ್ಥವಾಗಲ್ದು ನನಗೆ. ಇನ್ನು ಏಟತ್ತಾಗುತ್ತಪ್ಪ ಮನೆಗೆ ಬರೋಕೆ? ಗಂಗಾ ಪಾಪಯ್ಯ ಏನು ಮಾಡ್ತಾರೆ? ಯಾಕೆ ಈಟೊತ್ತಾತು?
ಅಮ್ಮ, ನಾನು ಹೇಳೋದು ಒಂದು ಸ್ವಲ್ಪ ಕೇಳಿಸ್ಕೊಳಮ್ಮ.
ಸರಿ, ಏನು ಹೇಳಪ್ಪ?
ನಾವು ಬೈಕಲ್ಲಿ ಬರಬೇಕಾದ್ರೆ ಗಂಗುನ ವೇಲು ಬೈಕ್ ಚಕ್ರಕ್ಕೆ ಸಿಕ್ಕಾಕೊಂಡು ಬಿದ್ವಮ್ಮ ಎಲ್ಲರೂ.
ಏನು ಏನು ಹೇಳ್ತಿದೀಯೋ?
ಹ್ಞೂನಮ್ಮ, ನಿಜನೇ ಹೇಳ್ತಿದ್ದೀನಿ. ಅವಳು ಯಾವತ್ತೂ ವೇಲ್ ಹಾಕ್ಯಂಡಳೆ ಅಲ್ಲ, ಏನು ಬಂದಿತ್ತೇನೋ ಇವತ್ತು ಗ್ರಾಚಾರ. ವೇಲು ಬೈಕಿಗೆ ಸಿಕ್ಕಾಕೊಂಡಿರೋದು ಗೊತ್ತಾಗಿಲ್ಲಮ್ಮ. ಮಾತಾಡ್ಕೆಂತ ಬಂದಿದ್ದೀವಿ, ನಮಗೂ ಗೊತ್ತಾಗಿಲ್ಲ. ಮುಗ್ಗುರ್ಸಿ ಬಿದ್ದು ಕಣಮ್ಮ.
ಯಾರಿಗಾನ ಏನೇನೋ ಪೆಟ್ಟಾಗೈತೇನಾ? ಯಾ ಯಾ ಅಪ್ಪಣ್ಣ ಹೆಂಗ ಇದ್ದಾನೆ?
ನನಗೂ ಪಾಪುಗೂ ಏನೂ ಆಗಿಲ್ಲಮ್ಮ, ಗಂಗಂಗೆ ಸ್ವಲ್ಪ ಪೆಟ್ಟಾಗಿದೆ. ನೀವು ಬರ್ತೀರಾ ಹಾಸ್ಪಿಟಲ್ಗೆ ಹಿರಿಯೂರಾಗೆ?
ಸರಿಯಪ್ಪ, ಇವಾಗೆ ಹೊರಟು ಬರ್ತೀವಿ.
ಸರಿ ಅಮ್ಮ, ಬೇಗ ಬರ್ರಿ. ಪಾಪ ಹೇಳ್ತಾವನೆ, ಯಾರೂ ಇಲ್ಲ, ಗಂಗಾ ಬೇರೆ ಇನ್ನೂ ಎದ್ದಿಲ್ಲ, ಅದಕ್ಕೇನೆ ಬೀರಿನ ಬರ್ರಮ್ಮ.
ಸರಿಯಪ್ಪ, ಆಯಿತು. ಅಯ್ಯೋ ದೇವ್ರೆ, ಯಾಕಪ್ಪ ಇಂಥ ಕಷ್ಟ ಕೊಡ್ತೀಯಾ? ನಾವೇನಪ್ಪ ಮಾಡಿದ್ವಿ? ನಾವೇನಾದ್ರೂ ಪಾಪ ಮಾಡಿದ್ರೆ ಯಾವ್ದಾದ್ರು ಜನ್ಮದಂಗೆ ನಮಗೆ ಕೊಡಪ್ಪ. ಯಾಕಪ್ಪ ಇಂಥ ವಯಸ್ಸಾಗಿರೋ ಮಕ್ಳಿಗೆ ಕಾಯಿಲೆ ಕೊಡ್ತೀಯ? ಇಷ್ಟು ದಿನ ನನ್ನ ಮಗಳಿಗೆ ಕಾಯಿಲೆ ಕೊಟ್ಟೆ, ಹೆಂಗೋ ಚೇತರಿಸ್ಕೊಂಡ್ವಿ. ಈಗ ನನ್ನ ಮಗಳು ಬರೋ ಟೈಮಿಗೆ ನನ್ನ ಸೊಸೆಗೆ ಹಿಂಗಾಗೈತೆ. ನಾವೇನು ಪಾಪ ಮಾಡಿದ್ವಿ ದೇವ್ರೆ ಇಂಥ ಕಷ್ಟ ಕೊಡೋಕೆ?
ಏನಾಯ್ತು ಗೌರಿ? ರವಿ ಫೋನ್ ಮಾಡಿದ್ನಲ್ಲ, ಎಲ್ಲ ಇದ್ದಾರಂತೆ, ಎಲ್ಲಿ ಬರ್ತಾವ್ರಂತೆ?
<laughs> ರೀ, ಆಕ್ಸಿಡೆಂಟ್ ಆಯ್ತಂತೆ ಕಣ್ರಿ. ಯಾತ ಬೈಕಿನ ಚಕ್ರಕ್ಕೆ ವೇಲ್ ಸಿಕ್ಕಾಕೊಂಡು ಎಲ್ಲರೂ ಬಿದ್ರಂತೆ ಕಣ್ರಿ. ಗಂಗುಂಗ್ ಸ್ವಲ್ಪ ಪೆಟ್ಟಾಯ್ತಂತೆ, ಅದಕ್ಕೇನೆ ನೋಡಿರಿ ಹೋಗೋಣ ಹಾಸ್ಪಿಟಲ್ಗೆ.
ಏನು ಹೇಳ್ತಿದೀಯ ಗೌರಿ?
ಹ್ಞೂ ರೀ, ಹಿರಿಯೂರು ಬಿಟ್ಟು ಬರ್ಬೇಕಾದ್ರೆ ಹಂಗೆ ಆಗೈತಂತೆ. ಈಗ ಹಾಸ್ಪಿಟ್ಲಾಗ ಇದ್ದಾರಂತೆ. ಪಾಪೈಗೂ ರವಿಗೂ ಸಣ್ಣ ಪುಟ್ಟ ತರ್ಚ್ಕೊಂಡವಂತೆ, ಆದರೆ ಗಂಗುಂಗೆ ಸ್ವಲ್ಪ ಪೆಟ್ಟಾಗೈತಂತೆ. ನೋಡಿರಿ, ಮೊದಲು ಹೋಗನಿ.
ನೋಡಿ, ರಪ್ಪನ ಹೋಗೋಣ.
ಲತಾ, ಲತಾ, ಎಲ್ಲಿದ್ಯಾ? ಬಿರಿನ್ ಬಾರೆ, ಬೇಗ ಬಾ ಲತಾ, ನಿನ್ಗೆ ಸಂತೋಷದ ವಿಚಾರ ಹೇಳ್ತೀನಿ.
ಏನ್ರಿ ಅಂತ ಸಂತೋಷದ ವಿಚಾರ?
ಏನಂತ ಕೇಳ್ತೀಯಲ್ಲೇ, ನಿನ್ನ ಮಗ ಸೊಸೆಂದ್ರು ಮೂರು ಜನನು ಮನೆಗೆ ಬರ್ತಾವ್ರೆ.
ಏನು ನಿಜವಾಗೂ ಹೇಳ್ತಿದ್ದೀರೇನ್ರಿ?
ಕಣ್ ಲತಾ, ರೂಪಮ್ಮ ಫೋನ್ ಮಾಡಿತ್ತು. ನಾಳೆ ಬೆಳಗ್ಗೆಕ್ಕೆಲ್ಲ ಇಲ್ಲಿ ಇರ್ತಾರಂತೆ.
ನನಗಂತೂ ಫುಲ್ ಖುಷಿ ಆಗ್ತೈತೆ ಕಣ್ರಿ. ನನಗಂತೂ ಈಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಈ ಸಂತೋಷಕ್ಕೆ. ಆ ದೇವ್ರಿಗೆ ಮೊದ್ಲು ಹೋಗಿ ದೀಪ ಹಚ್ಚಿ ಬರ್ತೀನಿ. ನನ್ನ ಸೌಮ್ಯ ಹುಷಾರಾಗಿ ಬರ್ತಾವಳೆ, ನಮ್ಮ ಮನೆ ಮಹಾಲಕ್ಷ್ಮಿ. ಸೌಮ್ಯ ಒಬ್ಬಳೇ ಅಲ್ಲ, ರೂಪನೂ ತಕ್ಕನಾದ ಸೊಸೆನೇ ನಮ್ಮ ಮನೆಗೆ. ಎಂಥ ಒಳ್ಳೆ ಹುಡುಗಿ. ಇನ್ನೊಬ್ರಾಗಿದ್ರೆ ಯಾರೂ ಇಷ್ಟು ದಿನ ಹಂಗೆ ಇಷ್ಟನೇ ಪಡೋಲ್ಲ, ಇಷ್ಟೆಲ್ಲ ಖರ್ಚು ಮಾಡಿ ಯಾಕೆ ಉಳಿಸ್ಕೊಂಬ್ಲಿಲ್ಲ ಅಂದರೆ ಎಂಬ ಥರ ಮಾತಾಡ್ತಾರೆ ಕೆಲವೊಬ್ಬರು. ಆದ್ರೂ ನಮ್ಮ ರೂಪ ಎಷ್ಟು ಅರ್ಥ ಮಾಡ್ಕೊಂಡು ಪಾಪ ನಮ್ಮ ಪುನೀತ್ ಹಿಂದೆನೇ ಹೋಗಿ ಅವ್ರ ಅಕ್ಕನ ಜೀವ ಉಳಿಸ್ಕೊ ಬಂದಾಳೆ. ನನಗಂತೂ ಬೋಲ್ ಸಂತೋಷ ಆಗ್ತೈತೆ ಕಣ್ರಿ.
ಹ್ಞೂ, ಗೌರಿ ಅವ್ರಿಗೆ ಫೋನ್ ಹೋಗ್ತಿಲ್ಲಂತೆ. ಯಾರಿಗಾದ್ರೂ ರವಿಗೋ ಗಂಗಂಗೋ ಯಾರಿಗಾದ್ರೂ ಮಾಡಿ ಫೋನ್ ಮಾಡಿ ಹೇಳೆ.
ಸರಿ, ಈಗಲೇ ಫೋನ್ ಮಾಡಿ ಹೇಳ್ತೀನಿ ರೀ. ಮೊಬೈಲ ಇವಾಗೇ ಫೋನ್ ಮಾಡ್ತೀನಿ.
ಆಗೋ ಗೌರಿ ಅವ್ರಿಗೆ ಫೋನ್ ಮಾಡು. ಹಂಗೆ ರೂಪನೇ ಫೋನ್ ಮಾಡಿ ಕಾರ್ತಿಕ್ ಅವ್ರು ಕೂಡ ಹೇಳಿದ್ಲಂತೆ. ನಾವೊಂದು ಸರಿ ಪ್ರೀತಿನೂ ಕಾರ್ತಿಕನ್ನು ಹಂಗೇನೆ ನಮ್ಮ ಬೀಗ್ರನ್ನ ಕರೆಯೋಣ.
ಸರಿ ರೀ, ನಾನು ಫೋನ್ ಮಾಡ್ತೀನಿ ಕೊಡ್ರಿ. ಇವಾಗ ಯಾರೋ ಫೋನ್ ಮಾಡ್ತಿದ್ದಂಗೆ ಇದ್ದಾರಲ್ಲ, ರವಿನೇ ಇರ್ಬೇಕೇನೋ. ಹಲೋ ಗೌರಿ, ಹೆಂಗಿದ್ದೀರಾ? ಓ ಅತ್ಗೆನಾ? ಚೆನ್ನಾಗಿದ್ದೀವಿ ಅತ್ಗೆ. ನೀವು ಹೇಗಿದ್ದೀರಾ? ಅಣ್ಣ ಹೇಗಿದ್ದಾರೆ? ನಾವೆಲ್ಲ ಚೆನ್ನಾಗಿದ್ದೀವಿ ಗೌರಿ. ನಿಂಗೊಂದು ಸಂತೋಷದ ವಿಚಾರ ಹೇಳ್ತೀವಿ, ನಾಳೆನೇ ಹೊರ್ಟು ಬರ್ಬೇಕು ನೀವೆಲ್ಲರೂ. ಏನತ್ಗೆ? ಹೌದಾ, ಏನತ್ಗೆ ಅಂತದ್ದು? ಇದೇನು ಗೌರಿ ಹಿಂಗೆ ಕೇಳ್ತೀಯಾ? ನಿನ್ನ ಮಗಳು ಹುಷಾರಾಗಿ ಮನೆಗೆ ಬರ್ತಿರೋದು ಅವಾಗೆ ಮರ್ತ್ಬಿಟ್ಟೇನು? ಯಾಕೆ ನಿಮಗೆ ಫೋನ್ ಮಾಡಿಲ್ವೇನು? ಇತ್ತೀಚೆಗೆ ಮಾತಾಡಿಲ್ಲ ಅತ್ಗೆ. ಈಗೇನು ನಾಳೆನೇ ನಿನ್ನ ಮಗಳನ್ನ ಮನೆಗೆ ಬರ್ತಾಳೆ, ಡೈರೆಕ್ಟಾಗೆ ಮಾತಾಡ್ಮೆಂತೆ. ಎಲ್ಲರೂ ಹೊರಟು ನಾಳೆಗೆ ಬರ್ರಿ, ನಿನ್ನ ಮಗಳು ಮನೆಗೆ ಬರ್ತಾವಳೆ. ಓ ಹೌದಾ ಅತ್ಗೆ, ಸರಿ ಅತ್ಗೆ, ಬರ್ತೀವಿ. ಯಾಕೆ ನಾನು ಇಷ್ಟು ಖುಷಿಯಾಗಿ ವಿಚಾರ ಹೇಳಿದ್ರು ನೀನು ಯಾಕೋ ಒಂಥರ ಮಾತಾಡ್ತಿದ್ಯಲ್ಲ, ಯಾಕೆ ಆರೋಗ್ಯ ಸರಿ ಇಲ್ವಾ ಗೌರಿ? ಅಯ್ಯೋ ಹಾಗೇನಿಲ್ಲ ಅತ್ಗೆ, ಚೆನ್ನಾಗಿದ್ದೀನಿ. ಮಗಳು ಮನೆಗೆ ಬರ್ತಾಳಂದ್ರೆ ಖುಷಿ ಇಲ್ದಂಗಿರುತ್ತಾ? ಇಷ್ಟು ದಿನ ಆದಮೇಲೆ ಮಗಳು ನೋಡ್ತಿದ್ದೀವಿ, ನಿಜವಾಗೂ ಖುಷಿ ಆಗ್ತಿದೆ ಅತ್ಗೆ. ಸರಿ ಸರಿ ಆಯಿತು, ನಾಳೆಗೆ ಬಿರಿನ್ ಬರ್ರಿ, ಬೆಳಕರಿ ಹೊತ್ತಿಗೆ ಇಲ್ಲಿ ಇರ್ತಾರಂತೆ. ಸರಿ ಅತ್ಗೆ, ಬರ್ತೀವಿ. ಹ್ಞೂ, ನಮ್ಮ ಪ್ರೀತಿಯವ್ರಿಗೂ ಫೋನ್ ಮಾಡಿ ಹೇಳ್ತೀವಿ, ಅವರು ಬರ್ತಾರೆ, ನೀವೂ ಬರ್ರಿ. ಇವತ್ತು ರಾತ್ರಿಗೆ ಬರಂಗಿದ್ರೆ ಬರ್ರಿ. ಅಯ್ಯೋ ಇನ್ನೇನು ಬೇಡ ಬಿಡತ್ಗೆ, ಅವಾಗೆ ಕತ್ಲಾಗ್ತಾ ಬಂದೈತೆ, ಮನೆಗೆ ಪಾಪ ಬೇರೆ ಇದ್ದಾನೆ, ನಾಳೆಗೆ ಬರ್ತೀವಿ ಬಿಡತ್ಗೆ. ಸರಿ ಅಮ್ಮ ಆಯಿತು. ಅವ್ರಿಗೆ ಹೇಳ್ದೆ ಕಣ್ರಿ, ಆದ್ರೆ ಯಾಕೋ ಅವಳ ವಾಯ್ಸಲ್ಲಿ ಅಷ್ಟೊಂದು ಸಂತೋಷ ಅನ್ನಿಸ್ಲೇ ಇಲ್ಲ. ಎಲ್ಲರಿಗಿಂತ ಮುಂಚೆ ಮಗಳಿಗೋಸ್ಕರ ಎದುರು ನೋಡ್ತಿದ್ದಳು, ಯಾಕೆ ಇವತ್ತು ಬತ್ತಾಳೆ ಅಂತ ಹೇಳಿದ್ರು ಯಾಕೋ ಸಪ್ಪಗೆ ಮಾತಾಡಿದ್ಲು ಕಣ್ರಿ.
ನೀನು ಯೋಚನೆ ಮಾಡಬೇಡ ಕಣೆ, ಅಂಥದ್ದೇನು ಇರಲ್ಲ. ಸುಮ್ಮನೆ ಇಲ್ಲವೆಲ್ಲ ಯೋಚನೆ ಮಾಡಬೇಡ. ಮೊದಲು ಪ್ರೀತಿ ಅವ್ರಿಗೆ ಫೋನ್ ಮಾಡು.
ಪಾಪ ಹಿಂಗೆ ಕರ್ಕೊಂಡು ಬರಂಗಿದ್ರೆ ಬರಲಿ ಇವತ್ತು ರಾತ್ರಿಗೆ.
ಫೋನ್ ಮಾಡಿ ಹೇಳ್ತೀನಿ. ಹ್ಞೂ, ಪ್ರೀತಿಗೂ ಬಿರಿನ್ ಬರ್ರಿ ಅಂತ. ಹಲೋ ಪ್ರೀತಿ. ಹೇಳಮ್ಮ, ಊಟ ಆಯ್ತಾ? ಹೂನೆ, ಉಂಡೋಟೆ ಸಂತೋಷ ಆಯ್ತು. ತುಂಬ ಸಂತೋಷವಾಗಿದ್ದು ನಾನಂತೂ. ಇವಾಗ ಈ ಸಂತೋಷದ ಮುಂದೆ ಯಾವ ಊಟನೂ ಬೇಡ ಅನಿಸುತ್ತೆ. ಏನಮ್ಮ, ಅಣ್ಣ ಅತ್ತಿಗೆಯವರು ಬರ್ತಾರೆ ಅಂತ ಅಷ್ಟೊಂದು ಸಂತೋಷವಾಗಿದ್ಯಾ? ಹೇಳೋಣ ಅಂತಾನೆ ಮಾಡಿದೆ, ಆವಾಗೆ ನಿನಗೆ ಗೊತ್ತಾಗಿದ್ದಂಗೈತೆ. ಹ್ಞೂ ಅಮ್ಮ, ರೂಪಾ ಅತ್ತಿಗೆ ಕಾರ್ತಿಕ್ಗೆ ಫೋನ್ ಮಾಡಿದ್ರು. ಅದಕ್ಕೆ ನೀವೇನು ನಮ್ಗೆ ಹೇಳೋದು ಬೇಕಾಗಿಲ್ಲ, ನಾವು ನಮ್ಮ ಅಣ್ಣ ಅತ್ತಿಗೆ ನೋಡಬೇಕು ಅಂತ ನಮ್ಗೇನು ಆಸೆ ಇರಲ್ವಾ? ಅದಕ್ಕೇನೆ ನೀವು ನಮ್ಮನ್ನು ಕರೆಯೋದೇ ಬೇಡ, ನಾವು ಅವಾಗೆ ಹೊರಟಿದೀವಮ್ಮ. ಇವತ್ತು ರಾತ್ರಿಗೆ ಅಲ್ಲಿಗೆ ಬರ್ತಿದೀವಿ. ಬೆಳಗ್ಗೆ ಅಷ್ಟೊತ್ತಿಗೆ ಬರ್ತಾರಂತಲ್ಲ, ಅದಕ್ಕೆ ನಾನು ಇವರಿಗೆ ಒತ್ತಾಯ ಮಾಡಿ ಇಲ್ಲ ಇವತ್ತೇ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಬರ್ತಿದ್ದೀನಿ. ಒಳ್ಳೆ ಕೆಲಸ ಮಾಡ್ದಮ್ಮ. ನಾನೇ ನಿನಗೆ ಇವತ್ತು ರಾತ್ರಿಗೆ ಬರ್ರಿ ಅಂತ ಹೇಳೋಣ ಅಂತಿದ್ದೆ, ನೀನು ಅವಾಗೆ ಬರ್ತಿದ್ದೀನಿ ಅಂತ ಹೇಳ್ತಿದ್ಯಾ. ಇದಕ್ಕಿಂತ ಸಂತೋಷವಾದ ವಿಚಾರ ಇನ್ನೇನಿರುತ್ತೆ ಹೇಳು. ವರ್ಷಗಳಾದಮೇಲೆ ನಿಮ್ಮ ಅಣ್ಣ ಅತ್ತಿಗೆಯವ್ರನ್ನ ನೋಡ್ತಿದ್ದೀವಿ, ಆ ಸಂತೋಷ ನನಗಂತೂ ಹೇಳೋಕ್ಕಾಗ್ತಿಲ್ಲ ಕಣೆ. ಹೊಟ್ಟೆನೇ ಹಸಿತಿಲ್ಲ, ಹೊಟ್ಟೆ ತುಂಬ್ದಂಗೆ ಆಗೈತಿ ಈ ಸಂತೋಷದ ಸುದ್ದಿ ಕೇಳಿ. ಬತ್ತಿದ್ರಲ್ಲ ಬರ್ರಿ ರಪ್ಪನ. ಬರ್ತೀನಿ. ನಿಮ್ಮ ಮುಖದಲ್ಲಿ ನಗು ನೋಡಿ ತುಂಬಾ ದಿನ ಆತಲ್ಲ, ಆ ನೋಡೋಕ್ಕಾದ್ರೂ ಬರ್ತಾ ಇದ್ದೀನಿ. ಸರಿ ಅಮ್ಮ, ಹುಷಾರಾಗೆ ನಿಧಾನಕ್ಕೆ ಬರ್ರಿ, ಜೋರಾಗೇನು ಬರಬೇಡ್ರಿ. ಅಯ್ಯೋ, ನಿಮ್ಮ ಮಳಿ ಅಂದ್ರು ನಿಧಾನಕ್ಕೆ ಹೇಳಮ್ಮ ಡ್ರೈವ್ ಮಾಡೋದು, ಅವ್ರೇನು ಫಾಸ್ಟಾಗಿ ಡ್ರೈವ್ ಮಾಡಲ್ಲ. ಹೆಂಗೋ ಕತ್ಲೊತ್ತಲ್ಲ, ಪಾಪೆ ಬೇರೆ ಇರ್ತಾನೆ, ಅದಕ್ಕೆ ಹೇಳ್ದೆ ನಿಧಾನಕ್ಕೆ ಆಗಲಿ ಬರ್ರಿ. ಸರಿ ಅಮ್ಮ, ಆಯಿತು. ಆವಾಗೆ ಬತ್ತಾವ್ರಂತೆ ಕಣ್ರಿ, ತಗೊಳ್ರಿ ನಿಮ್ಮ ಮೊಬೈಲ.
ಮಗಳು ಅಳಿಯ ಬತ್ತಾರಂಬೋತ್ತಿಗೇನೆ ಖುಷಿ ಆದೆ. ಪಾಪ ಬೀಗರನ್ನ ಕರ್ಕೊಂಬ ಅಂತ ಹೇಳಿಲ್ವಲ್ಲೇ?
ಹೌದಲ್ವೇ, ಈ ಸಂತೋಷದಾಗ ನಾನು ಏನು ಮಾಡ್ತೀನೋ ನನಗೆ ಗೊತ್ತಾಗ್ತಿಲ್ಲ. ಶಂಕರಣ್ಣನ ಕರ್ಕೊಂಬ ಅಂತ ಹೇಳ್ಬೇಕಿತ್ತು. ಅಯ್ಯೋ ರಾಮ, ಇನ್ನೊಂದ್ಸರಿ ಫೋನ್ ಮಾಡಿ ಹೇಳ್ತೀನಿ ಹೇಳು.
ಆಹಾ, ನಿನಗೆ ಮಗಳು ಅಳಿಯ ಅಷ್ಟೇ ನೆನಪಿರ್ತಾರೆ, ಅಣ್ಣ ಯಾಕೆ ನೆನಪಿರ್ತಾನೆ ಹೇಳು. ನಾನೇ ಮಾಡ್ತೀನಿ ಹೇಳು ಶಂಕ್ರಂಗೆ.
ಸರಿ, ನೀವೇ ಮಾಡಿ ಹೇಳ್ರಿ. ಅಣ್ಣ ಇವಾಗ ಬರೋಲ್ಲ ಅನ್ಸುತ್ತೆ ನನಗನ್ಸಿದ ಮಟ್ಟಿಗೆ, ಇಲ್ಲಾಂದರೆ ಹೇಳ್ತಿದ್ಲು ಪ್ರೀತಿ ಮಾಮನೂ ನಮ್ಮ ಜೊತೆಗೆ ಬರ್ತೈತಂತ. ಗೊತ್ತಿಲ್ಲ ಅಂದರೆ ಅಣ್ಣ ಬೆಳಗಿಗೆ ಬರ್ತಾನೇನೋ.
ಮತ್ತು ಅವ್ರಿಗಿರಲ್ವೇನೆ ಅವ್ರ ಮಗಳು ನೋಡ್ಬೇಕಂತ? ಇನ್ನೊಬ್ರಾಗಿದ್ರೆ ಏಟ್ರ ಆದಂತ ಮಾಡೋರು. ಹಿಂಗೆ ಮದುವೆ ಮಾಡ್ಕೊಂಡು ಇವಾಗ 2 ವರ್ಷ ದೂರ ಕಳಿಸಿ ಮಗಳನ್ನ ಇಷ್ಟೊಂದೆಲ್ಲ ಆದ್ರೂ ಬೇರೆಯವರಾಗಿದ್ದರೆ ಎಷ್ಟು ರಂಪ ರಾದ್ಧಾಂತ ಮಾಡೋರು. ಆದರೆ ನಮ್ಮ ಕಾರ್ತಿಕ್ಕು ಬೀಗರಾಗೋತ್ತಿಗೆ ಸುಮ್ಮನೆ ಇದ್ದಾರೆ, ಎಲ್ಲ ಅರ್ಥ ಮಾಡ್ಕೊಂಡು.
ಒಳ್ಳೆ ಮನಸ್ಥಿತಿ ಇರೋರು ಬೇರೆಯವ್ರ ಮನಸ್ಸನ್ನು ಅರ್ಥ ಮಾಡ್ಕೊಂತಾರೆ ಕಣ್ರಿ.
ಸರಿ ಬಿಡು, ನಮ್ಮ ಬೀಗರಿಗೆ ನಾನೇ ಫೋನ್ ಮಾಡ್ಕೊಂತೀನಿ. ನೀನು ಸಂತೋಷವಾಗಿದೆಯಾ? ಹೋಗಿ ಯಾತನ ಅಡುಗೆ ಮಾಡೋಗು. ಈ ಸಂತೋಷದಾಗ ಹಂಗೆ ಉಪವಾಸ ಕೆಡವಿಯ, ಮೊದಲೇ ಅಳಿಯಂದ್ರು ಬತ್ತಾವ್ರೆ.
ಸರಿ ಸರಿ, ಇವತ್ತು ಹಬ್ದೂಟ ಮಾಡ್ತೀನಿ, ನಾಳೆಗೂ ಹಬ್ದೂಟ ಮಾಡ್ತೀನಿ.
ಹೌದೌದು, ಮಾಡಿ ಬೇಕಾದ್ರೆ ಊರಿಗೆಲ್ಲ ಹಂಚಂಗಿದೀಯ.
ರೀ, ಊರಿಗೆಲ್ಲ ಊಟ ಹಾಕ್ಸಿದ್ರೆ ಏನಾಗಲ್ಲ ತಗ, ನಮ್ಮ ಸೊಸೆ ಬರೋ ಸಂತೋಷಕ್ಕೆ ಎಲ್ಲರಿಗೂ ಹಾಕಿಸ್ತೀನಿ ಊಟನ.
ಆಯ್ತಾಯ್ತು, ಹಾಕಿಸ್ಮೆಂತೆ, ಹೋಗಿ ಹೋಗಿ ಅಡುಗೆ ಮಾಡು. ನಾನು ಶಂಕ್ರಿಗೆ ಫೋನ್ ಮಾಡಿ ಬರ್ತೀನಿ.
ಸರಿ ರೀ, ಆಯಿತು. ಅಮ್ಮಯ್ಯ, ನನಗಂತೂ ಬೋಲ್ ಸಂತೋಷ ಆಯ್ತು. ಇಷ್ಟು ದಿನಕ್ಕೆ ನನ್ನ ಮಗ ಸೊಸೆಯವ್ರ ಮನೆಗೆ ಬರ್ತಾವ್ರೆ. ಯಾವ್ಯಾವಾಗ ಬೆಳಕರಿತೈತಪ್ಪ ಈ ರಾತ್ರಿ, ಯಾವಾಗ ಹೋಗಿ ಬೆಳಗ್ಗೆ ಸೂರ್ಯ ಬತ್ತಾನೋ ಅನ್ನಿಸ್ತೈತೆ. ಹ್ಞೂ, ನನಗಂತೂ ಇವತ್ತು ನಿದ್ದೆ ಬರೋಲ್ಲ ಅನಿಸುತ್ತೆ ನನ್ನ ಮಕ್ಳ ಯೋಚನೆಗೆ.